ಸಿಂಧನೂರು ದಸರಾ ಉತ್ಸವದ ಲೋಗೋ ಅನಾವರಣ. ನಗರಸಭೆ ಸಭಾಂಗಣದಲ್ಲಿ ಸಿಂಧನೂರು ದಸರಾ ಉತ್ಸವ ಆಚರಣೆಯ ಲೋಗೋವನ್ನು ಜಿಲ್ಲಾಧಿಕಾರಿಯಾದ ನಿತೀಶ್ ಕೆ ಉದ್ಘಾಟಿಸಿದರು. ಮೈಸೂರು ದಸರಾ ಉತ್ಸವ ಮಾದರಿಯಲ್ಲಿ ಸಿಂಧನೂರು ದಸರಾ ಉತ್ಸವವನ್ನು ಒಂಬತ್ತು ದಿನಗಳ ಕಾಲ ಆಚರಿಸಲು ಭರದಿಂದ ಸಿದ್ಧತೆ ನಡೆಸಿದ್ದು, ಅಕ್ಟೋಬರ್ ನಾಲ್ಕರಂದು ಸಿಎಂ ಸಿದ್ದರಾಮಯ್ಯ ಭಾಗವಹಿಸಿ ಸಿಂಧನೂರು ದಸರಾ ಉತ್ಸವಕ್ಕೆ ಚಾಲನೆ ನೀಡುವ ನಿರೀಕ್ಷೆ ಇದ್ದು, ಇದರ ಹಿನ್ನೆಲೆ ಜಿಲ್ಲಾಧಿಕಾರಿಗಳು ಒಳಗೊಂಡಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಶಾಸಕ ಹಂಪನಗೌಡ ಬಾದರ್ಲಿ, ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಹಾಗೂ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪನವರ ಸಮ್ಮುಖದಲ್ಲಿ ಲೋಗೋ ಬಿಡುಗಡೆ ಮಾಡಲಾಗಿತ್ತು. ಈ ವೇಳೆ ಶಾಸಕ ಹಂಪನಗೌಡ ಬಾದರ್ಲಿ ಹಾಗೂ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅರುಣ್ ದೇಸಾಯಿ, ಪೌರಾಯುಕ್ತ ಮಂಜುನಾಥ್ ಗುಂಡೂರು, ಇಒ ಚಂದ್ರಶೇಖರ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.
ವಿರೂಪಾಕ್ಷಪ್ಪನವರು ನಾಡಗೌಡರು ಹೇಳಿದಾಗೆ ಎಲ್ಲ ರೀತಿಯ ಗಂಗು ವ್ಯಾಪಾರಸ್ಥರ ಸಭೆಗಳನ್ನು ಮಾಡಿದ್ದೀವಿ, ಡಾಕ್ಟರ್ ಅಸೋಸಿಯೇಷನ್ ಸಭೆಗಳನ್ನು ಮಾಡಿದ್ದೀವಿ ಮತ್ತು ಶಿಕ್ಷಣ ಸಂಸ್ಥೆಗಳ ಪದಾಧಿಕಾರಿಗಳ ಸಭೆ ಮಾಡಿದ್ದೀವಿ, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳ ಸಭೆಯನ್ನು ಮಾಡಿದ್ದೇವೆ. ಉದ್ಘಾಟನೆ ಮಾಡೋದ್ರಿಂದ ಅವರು ಕೂಡ ಬಂದು ಇವೆಲ್ಲದರ ಬಗ್ಗೆ ಚರ್ಚೆ ಮಾಡಿ ಸ್ಥಳಗಳ ಪರಿಶೀಲನೆ ಮಾಡಿ ಹೋಗ್ಬೇಕಾಗುತ್ತೆ. ಯಾವಾಗಾದ್ರೂ ಬರಲೇಬೇಕು, ಇವತ್ತೇ ಬಂದ್ಬಿಡ್ರಿ, ನಾವೆಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ನಿರ್ಧಾರ ಮಾಡಕ್ಕೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಒಂದು ಸಭೆಯನ್ನು ಕರೆದಿದ್ದೇವೆ. ಈ ಸಭೆಯಲ್ಲಿ ತಾವೆಲ್ಲರೂ ಆಗಮಿಸಿದ್ದೇವೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಈ ಉಳಿದಿರೋದು ಒಂದು ವಾರ ಹತ್ತು ದಿವಸ ಟೈಮ್. ಈ ವಾರ ಹತ್ತು ದಿವಸದಲ್ಲಿ ಎಲ್ಲ ಸಿದ್ಧತೆಗಳು ಆಗಬೇಕು. ಪೂರ್ವಭಾವಿ ಸಭೆಗಳಾಗಿದ್ದಾವೆ, ಕಾರ್ಯಕ್ರಮಗಳ ಪಟ್ಟಿಯಾಗಿದೆ, ಗಣ್ಯರನ್ನ ಯಾರ್ಯಾರು ಸೇರಿಸಬೇಕು, ಕಾರ್ಯಕ್ರಮಗಳು ಯಾವ ರೀತಿ ಮಾಡಬೇಕು, ಸ್ಪೋರ್ಟ್ಸ್ ಯಾವ ರೀತಿ ಕಂಡಕ್ಟ್ ಮಾಡಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವ ರೀತಿ ಮಾಡಬೇಕು, ಸಾಹಿತಿಗಳ ಕಾರ್ಯಕ್ರಮ ಯಾವ ರೀತಿ ಮಾಡಬೇಕು, ಮಹಿಳಾ ಕಾರ್ಯಕ್ರಮ ಯಾವ ರೀತಿ ಮಾಡಬೇಕು ಮತ್ತು ದಸರಾ ಈ ರೈತ ದಸರಾ ಯಾವ ರೀತಿ ಮಾಡಬೇಕು ಅನ್ನೋದು ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು ಒಂದು ಕೊನೆಯ ಹಂತದಲ್ಲಿ ಇವತ್ತು ನಾವೆಲ್ಲರೂ ಬಂದಿದ್ದೇವೆ. ಈ ಕಾರ್ಯಕ್ರಮಗಳು ಅನುಷ್ಠಾನ ಮಾಡಿ ಜಾರಿ ಮಾಡಬೇಕಾಗಿದೆ. ಎಲ್ಲ ಮಾಡೋರು ಒಂದು ಐವತ್ಮೂರು ಮಂದಿ ಎಲ್ಲರೂ ಸೇರಿ ಮಾಡ್ಬೋದು, ಬಟ್ ಅದಕ್ಕೆ ಆಕರ್ಷಣೆ ಬರ್ಬೇಕಂದ್ರೆ, ಕಾರ್ಯಕ್ರಮಕ್ಕೆ ಆಕರ್ಷಣೆ ಬರ್ಬೇಕಂದ್ರೆ ಜನರು ಹೆಚ್ಚಿನ ರೀತಿಯಲ್ಲಿ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ಮಾತ್ರ ಹೆಚ್ಚಿನ ಒಂದು ಸೊಬಗು ಈ ಕಾರ್ಯಕ್ರಮಕ್ಕೆ ಬರುತ್ತೆ. ಇವತ್ತೇನಾಗಿದೆ ನಮ್ಮ ಭಾಗದಲ್ಲಿ, ಇವತ್ತು ಸಿಂಧನೂರು ತಾಲೂಕ ಹಿಂದೆ ವಿರೂಪಾಕ್ಷಪ್ಪನವರು ಚಿಕ್ಕವರಿದ್ದಾಗ, ನಾವು ಚಿಕ್ಕವರಿದ್ದಾಗ ಇಲ್ಲಿ ನಮ್ಮ ಮನೆಗೆ ಬರ್ಬೇಕಾದ್ರೆ ಸುಖ.
ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ವರ್ಷಗಳಿಂದ ಮೈಸೂರು ದಸರಾ ಉತ್ಸವವನ್ನು ನಡೆಸಿಕೊಂಡು ಬಂದಿರೋದ್ರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ನೋಡಿರ್ತಕ್ಕಂಥದ್ದು. ಕೆಲವು ವರ್ಷಗಳಿಂದ ವಿಶೇಷವಾಗಿ ಕೆಲವು ಜಿಲ್ಲೆಗಳಲ್ಲಿ ಕೆಲವು ಉತ್ಸವಗಳನ್ನು ಮಾಡುವಂಥ ಕಾರ್ಯಕ್ರಮ ಪ್ರಾರಂಭ ಆದವು. ಜಿಲ್ಲಾ ಉತ್ಸವಗಳು ಉತ್ಸವಗಳು ಪ್ರಾರಂಭ ಆದವು. ಹಾಗಾಗಿ ಇವತ್ತು ತಾಲೂಕು ಮಟ್ಟದ ಉತ್ಸವಕ್ಕೂ ಕೂಡ ನಾವು ಬಂದಿರತಕ್ಕಂಥದ್ದು. ಸಹಜವಾಗಿ ಪ್ರತಿಯೊಂದು ತಾಲೂಕಿನಲ್ಲಿ ತನ್ನದೇ ಆದ ಒಂದು ಇತಿಹಾಸವನ್ನು ಹೊಂದಿರತಕ್ಕಂಥ ಕಾರಣದಿಂದ ಮತ್ತು ನಮ್ಮ ಭಾರತ ದೇಶದ ಹಳೆಯ ಸಂಸ್ಕೃತಿ, ಹಳೆಯ ಕ್ರೀಡೆಗಳಿರ್ಬೋದು, ಹಳೆಯ ಸಂಸ್ಕೃತಿಗಳಿರ್ಬೋದು, ಅವೆಲ್ಲವನ್ನೂ ಕೂಡ ಪ್ರದರ್ಶನ ಮಾಡುವಂಥ ಒಂದು ಸಂದರ್ಭ. ಒಟ್ಟಾರೆಯಾಗಿ ನಮ್ಮ ಸಿಂಧನೂರು ತಾಲೂಕಿನ ಒಂದು ಇತಿಹಾಸವನ್ನು ಕೆದಕಿ ಇವತ್ತಿನ ಯುವಕರ ಮುಂದೆ ಇಡೋದ್ರ ಜೊತೆಯಲ್ಲಿ ಹೊಸ ಹೊಸ ಜಾಗತಿಕ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಜಗತ್ತನ್ನು ಒಂದು ಅಂಗೈಯಲ್ಲಿ ನೋಡುವಂತಹ ಒಂದು ಸಂದರ್ಭ, ಬೇರೆ ಸಂಸ್ಕೃತಿಗೆ ಮಾರು ಹೋಗುವಂತಹ ಒಂದು ಕಾಲ ಇವತ್ತು ನಾವು ಇದ್ದೇವೆ. ಇವತ್ತಿನ ಯುವಕರು.